ಸಾನಿಯಾ ಅಂತ ಚಾವಿ ತೊಗೊಂಬಂದ್ಲರಿಪ್ಪ. ಹಾಗೆ ಸಾನಿಯಾ ನೋಡಿ, ನೀವು ಬರೋವರೆಗೂ ನಾವು ಹೊರಗೆ ನಿಂತ್ಕೊಂಡಿದ್ವಿ.
ಹೌದೇನಾ? ಈಗ ನೀವು ಲೇಟ್ ಆಗಿ ಬರ್ತೀರಿ ಅಂತ ಹೇಳಿ ಚಾವಿ ನನ್ ಕೈಯಾಗ ಕೊಟ್ಟಿಗೆ ಹೋಗಿದ್ರಿ.
ಹೌದು, ನನಗೂ ಕೇಳಕ್ಕೆ ನೆನಪಾಗ್ಲಿಲ್ಲ. ಹೋಗೋ ಮುಂದೆ ಹೋಗಿ ಬಂದೆ ತಗೋ. ಮಳಿ ಅಂತ ಮಳಿ ಇವು ಅಲ್ಲಿ.
ಹೌದು, ಮಳಿ ಜಗ್ಗಿ ಬಂತ. ಫಂಕ್ಷನ್ ಚಲೋ ಆತ ಅಲ್ಲಿ?
ಮಸ್ತ್ ಆತು ಫಂಕ್ಷನ್ ಅಂತಂತ್ರ. ಮತ್ತು ಆಂಟಿ ನೀನು ಭಾಳ ಕೇಳಿದ್ರ, ಸಾನ್ಯಾಗ ಕರ್ಕೊಂಬರ್ಬೇಕಾಯ್ತ್ರಿ ಕರ್ಕೊಂಬರ್ಬೇಕಾಗಿತ್ರಿ ಅಂತೇಳಿ.
ಹೌದಾ?
ನಾವು ಬಾ ಅಂದಿವ್ರಿಪ್ಪ, ಆಕೆ ಒಲ್ಲೆ ಅಂದ್ಲ ಅಂದೆ. ಹಂಕಂದ್ರೆ ಹೋಗಿ ಆಕಿಗೆ ಬಿರಿಯಾನಿ ಕೊಡ್ರಿಪ್ಪ ಊಟ ಮಾಡಲಿ ಅಂತೇಳಿ ನಿನಗೋಸ್ಕರ ಬಿರಿಯಾನಿ ಕೊಟ್ಟು ಕಳ್ಸ್ಯಾರ ಸ್ಪೆಷಲ್.
ಹೌದಾ?
ಹ್ಞೂ.
Thank you aunty. ನಾನು ಫಂಕ್ಷನ್ ಮಿಸ್ ಮಾಡ್ಕೊಂಡೆ ಈಗ ಅನ್ಸಾಕತೈತಿ ನನಗೂ. ನೀವು ಇಷ್ಟೆಲ್ಲ ಅನ್ನಕತ್ತೀರಿ ಅಂದ್ರೆ ಚಲೋ ಇರ್ತಿತ್ತು.
ಅಯ್ಯ, ಭಾಳ ಚಲೋ ಮಾಡಿದ್ರ ಫಂಕ್ಷನ್ ಅಂತ.
ಹೌದಾ?
ಪಾಪ ಅವ್ರೆಷ್ಟು ನೆನ್ಸಿದ್ರು ಗೊತ್ತೇನ, ಕರ್ಕೊಂಬರ್ಬೇಕಾಯ್ತ್ರಿ ಯಾಕ್ರಿ ಸಾನಿಯಾ ಬಿಟ್ಟು ಬಂದ್ರಿ ಅಂತೇಳಿ. ಆತು, ಊಟ ಮಾಡು. ಬಿಸಿ ಐತೆ ನೋಡಿ ಇನ್ನು ಬಿರಿಯಾನಿ ಸುಡ ಆತತೆ.
ಆತ್ ತಗೋ.
ಹ್ಞೂ ಚಾಚಿ, ಏನೋ ಮಾಡಾಕತ್ತಿರಲ್ರಿ, ಘಮ ಘಮ ವಾಸನೆ ಬರತೈತಿ. ಏನು ಮಾಡಿದ್ರಿ?
ಅದು ಎಗ್ ಕರಿ, ಅದು ಸ್ಪೆಷಲ್.
ಹೌದೇನ್ರಿ? ವಾಸನೆ ಅಲ್ಲಿ ಬರತೈತ್ರಿ.
ಅಲ್ಲಿಗೆ?
ಹ್ಞೂ, ನಮ್ಮ ಮನೆ ಮಠ ಬಂದತ್ರಿ.
ಬಂದೈತೇನು?
ಹ್ಞೂ, ಅದಕ್ಕೆ ಬಂದಿರಿ ನಾವು.
ಹೌದಲ್ಲ, ಚಲೋ ಆತು. ಬರ್ರಿ ಈ ಕಡೆಗೆ.
ಹೋಗ್ತೀವ್ರಿಪ್ಪ ನಾವು.
ಹೋಗಿರ?
ಕಾರ್ಟೂನ್ ವಿಡಿಯೋ ಮಾಡ್ಬೇಕ್ರಿ. ಮಧ್ಯಾಹ್ನ ಅಮ್ಮ ಹಿಡಿದ್ರೆ ಅಲ್ಲಿ ಹೋಗಿದ್ವಿ ಫಂಕ್ಷನಿಗೆ ರೀ. ಹಂಗೆ ಹೋಗಿ ಬರ್ತೇವೆ ತೋರ್ ನಾವು.
ಹ್ಞೂ ಹ್ಞೂ ಹೋಗ್ಬರಂಗ.
ಅಮ್ಮ ಎದ್ರಿ?
ಎದ್ದಿ ನೋಡ್ಬೆ.
ಹುಬ್ಳಿಗೆ ಹೋಗಂದ್ರನ?
ಹುಬ್ಬಳ್ಳಿಗೆ ಹೋಗಿ ಬನ್ನಿವ.
ಮೀನು ತೊಗೊಂಬಂದ್ರೆ?
ತಂದೆ.
ಹ್ಞೂ, ಚಲೋ ಆತ್ ಬಿಡ್ರಿ. ಏನು ಮಕ್ನ ಏನ್ರಿ ಇವ?
ಮಕ್ನ ನೋಡುವ ಇವು.
ಮೊಹರಂ ಸನಿಕ್ ಬಂತ್ರಿ.
ಆತಲ್ಲ?
ಹ್ಞೂ.
ಅದಕ್ಕೆ ಮಕ್ನ ಚಾ ಬರೋದು ಮಾಡೋದು.
ಹೌದ್ರಿ?
ಹ್ಞೂ, ಮಕ್ಳದ್ದೀಗ.
ದೊಡ್ಡವು ರೀ, ಇದಕ್ಕಿಂತ ದೊಡ್ಡ ಇದ್ವಲ್ರಿ ಅವೆಲ್ಲ ಖಾಲಿ ಆಗ್ಯಾವನ್ರಿ.
ಖಾಲಿ ಆಗ್ಯಾವೆ.
ಹ್ಞೂ, ಈಗ ಮತ್ತೆ ಹೊಸ್ದಾಗಿ ಮಾಡ್ಬೇಕನ್ರಿ ಅವನು?
ಹ್ಞೂ.
ಅವು ಇವು ಅದಾವ್ರಿ ಅಷ್ಟ ಹೂ ಪೇಪರ್ ಅದಾವ್ರಿ ಅವು ಗುಲಾಬ್ ರೀ.
ಹ್ಞೂ, ಗುಲಾಬ್ ಅದಾವು.
ಹ್ಞೂ.
ಪೇಪರ ಹೈ.
ಇದ್ರಾಗ ಇಷ್ಟು ಮಕ್ನ ಅದಾವ್ರಿ ಇನ್ನು.
ಹ್ಞೂ, ಮಕ್ನ ಅದಾವು ಪಾದಕ್ಕೆ ಸುಳಿದಿದ್ದು.
ಹ್ಞೂ, ಈ ವರ್ಷ ಹಂಗಂದ್ರೆ ಏನು ಸಣ್ಣ ಸಣ್ಣ ಮಾಡಿದ್ರ ಅದು ಬಿಡ್ರಿ.
ಸಣ್ಣ ಅಷ್ಟ.
ಹ್ಞೂ, ಇವು ಅಷ್ಟೇ ನೋಡಿ, ಇದಕ್ಕಿನ್ನೂ ಬೆಂಡ್ ಹಚ್ಬೇಕ್ರಿ ಇವು. ಇವೆಲ್ಲ ಹಾಳಿ ಸುತ್ತಿಟ್ಟಿದ್ದು ಅದಾವ್ರಿ.
ಲೇ ಲೇಸ್ ಪಾಕಿಟ್ ಹೈ.
ಹ್ಞೂ, ಇದು ಲೇಸ್ ಚಂದ ಐತೆ ನೋಡ್ರಿ ಅದು.
ಹ್ಞೂ.
ಇಲ್ಲಿ ಹಚ್ಚತ್ತಲ್ಲ ಇದಾರೆ.
ಇದಾನು.
ಹ್ಞೂ, ಕಲರ್ ಕಲರ್ ಅಂತ.
ಇಂಥದ್ದು ಬ್ಯಾರೆ ಇದು.
ಗೋಲ್ಡನ್ ಕಲರ್ ಏನ್ರಿ ಅದು?
ಇದಕ್ಕೆ ಇದಕ್ಕೆ ಭಾಳ ಫರಕ್ ಐತಿ.
ಹೌದ್ರಿ?
ಇದು ಚಲೋ ಐತಿ ಇದು. ಇದು ಕ್ವಾಲಿಟಿ.
ಇಷ್ಟು ಪಟ್ಟಿ ಚಲೋ ದೊಡ್ಡದು ಬಂದೈತಿ, ಅದು ಸಣ್ಣದೈತ್ರಿ.
ಸಣ್ಣದೈತೆ.
ಹ್ಞೂ, ಇವ ನೋಡ್ರಿ, ನಾವಂತ್ರ ಅಮ್ಮರ ಮನೆಗೆ ಹೋಗಿ ಮನೆಗೆ ಬಂದಿರಿ. ಈಗ ಮನೆಗೆ ಬಂದಾದ್ಮೇಲೆ ಇಲ್ಲಿ ಅಡುಗೆ ಮಾಡಾಕತ್ತೇನೆ ರೀ ನಾನು. ನಮ್ಮ ತಮ್ಮನ ನೋಡ್ರಿ ಇಲ್ಲಿ.
ಮಮ್ಮಿ, ಮಸ್ತ್ ಕಾಣತಿ ನೋಡಿದ್ರ ಮಸ್ತ್ ಕಾಣತಿಲ್ಲ.
ಆ? ತಮ್ಮ ನೋಡೋಣ.
ಚಶ್ಮಾ ಹಾಕೊಂಡ ನೋಡಿಲ್ಲ.
ಹತ್ರ ಇಲ್ಲ. ಹ್ಞೂ, ತಡಿ ಒಂದು ನಿಮಿಷ, ಕಿಟಕಿ ಮುಸ್. ಈ ಹೌದಲ್ಲ ತಮ್ಮನ್ನ, ಅದ್ರ ಚಶ್ಮಾ ಹಾಕೊಂಡೇನಲ್ಲ ನಾನು.
ಹೌದಿಲ್ಲ?
ಹ್ಞೂ, ನೋಡ್ರಿ, ಇದ್ರೊಳಗೆ ಎಷ್ಟು ಚಂದ ಬರ್ತಾವೆ ಆ್ಯಪ್, ಭಾರಿ ಮಸ್ತ್ ಮಸ್ತ್ ಬರ್ತಾವೆ.
ಇದ್ರೊಳಗೆ ನೀವು ವಿಡಿಯೋನು ತಕ್ಕೊಂಟಿಲ್ಲ, ನಾ ಹಿಂಗ್ ಬಟ್ಟಂಗ್ ಹಿಂಗ್ ಹಿಂಗ್ ಇಟ್ಕೊಂಡಿದ್ದೆ.
ಹ್ಞೂ, ಇಟ್ಕೊಂತಿ ಬಿಡು ನೀನು. ಇಲ್ಲ, ಮತ್ತೆ ಬೇರೆ ಯಾವ ಬರ್ತಾವ ತೋರ್ಸು ಅದ್ರೊಳಗೆ, ಒಂದೊಂದು ತೋರ್ಸ್ಕೊಂತ ಹೋಗ.
ಇದು ಬರ್ತೈತಿ ಹಿಂಗ, ಆಮೇಲೆ ಇದು ಬರ್ತೈತಿ ನೋಡಿ.
ಅಯ್ಯ ತಮ್ಮ, ನನ್ನ ಮೂಗಿನ ಮೇಲೆ ಏನೋ ಐತಿ ಕೇವು.
ಹಂಗಿರ್ತೈತಿ ಮಮ್ಮಿ ಅದ.
ಹ್ಞೂ.
ಹಂಗಿರ್ತೈತಿ. ಮಮ್ಮಿ, ಇದೇ ತಕ್ಕೊಳ್ಳೋಣ ತಡಿ. ಹೆಂಗ್ ಕಾಣ್ತೈತಿ ನೀನು? ತಡಿ.
ಹ್ಞೂ.
ಹಿಂಗ್ ಬರ್ತಾವ ಚಶ್ಮಾ.
ಚಶ್ಮಾ ಮಸ್ತ್ ಐತ್ ಬಿಡು, ಭಾರಿ ಐತಿ ಚಶ್ಮಾ.
ಒಬ್ಬಕ್ಕಿಂದ ಬರ್ತೈತಿ, ನೀನ್ ಬರೋದಿಲ್ಲ ಈಗ.
ಹೌದಲ್ಲ, ನಂದು ಬರುವಲ್ತ ಚಶ್ಮಾ.
ಇಲ್ಲ, ಒಬ್ಬಕ್ಕಿಂದ ಬರ್ತೈತಿ ಈಗ.
ಹೌದನ್ನ?
ತಡಿ, ಇದು ಬರ್ತೈತಿ ನೋಡ್ತೀನಿ.
ಹೆಂಗ್ ಕಾಣಕತ್ತಿ ತಮ್ಮನ್ನ? ಅಲ್ಲ ನೋಡು.
ಜುಟ್ಲಿ ಜುಟ್ಲಿ.
ಹ್ಞೂ.
ಮಮ್ಮಿ, ಇದು ಲಿಪ್ಟಿಕ್ ಇಂದ.
ಹ್ಞೂ.
ಹಾರ್ಟಿಂದ ನೋಡಿ.
ಚಂದ ಚಂದನ ಅದಾವಲ್ಲ ಅದ್ರಾಗ.
ಹಾರ್ಟಿನ, ಆಮೇಲೆ ಇದು ಇತ್ತು ಹಿಂಗತ್ತ.
ಹ್ಞೂ ಹ್ಞೂ. ಮಸ್ತ್ ಅದ ಬಿಡು ಎಲ್ಲ ಆ್ಯಪ್, ಸೂಪರ್ ಸೂಪರ್ ಅದ.
Mummy, mummy.
ವಾ, ಏನದ?
ಇದು ಮಮ್ಮಿ, ಏನ ಅಂತಾರವ ಇದಕ್ಕೆ? ಮಮ್ಮಿ, ಏನ್ ಮಾಡತ್ತಿ ನೀನು?
ವಾ, ನೀರು ಬಂದದ್ ಬಿಡ, ನೀರು ತುಂಬಕತ್ತೆ ನೋಡು.
ದೀದಿ ಬಂದಿಲ್ಲ ನಿನ್ನ ಮಠ? ಯಾವ ಈಗ ಎಷ್ಟಾಗೈತಿ ಟೈಮ್?
ಈಗ 3 ಗಂಟೆ ಟೈಮ್, 5 ಗಂಟೆಗೆ ಬರ್ತಾಳೆ ಆಕೆ. ಆಕೆ ಬಂದ್ಮೇಲೆ ಮತ್ತೆ ಏನು ಮಾಡಕ್ಕೆ? ಅಷ್ಟೋದ್ರೊಳಗೆ ನಳನ ಹೋಗ್ಬಿಡ್ತೈತಿ, ಇಲ್ಲಾಂದ್ರೆ ಆಕೆ ಒಂದು ಸ್ವಲ್ಪ ಹಾಕ್ತದ್ಲ.
ಎಲ್ಲ ನೋಡಲ್ಲ, ಆ ಬ್ಯಾರಲ್ಲ, ಒಳಗಿನ ಬ್ಯಾರಲ್ಲ ಎಲ್ಲ.
ಮಮ್ಮಿ, ನೀನು ಅದನ್ನ ಇದು ರಾಡೆದು ರಾಳ ರಾಳ ಅಂತಾರಲ್ಲ ನಮ್ಮ ಮಂದಿ ಒಳಗ, ಅದು ನೀನು ಹಂಗ ಹಾಕಿ ಮತ್ತಂದು ಸುರಿತೇನ?
ಏನು?
ಈಗ ನೀನು ಇದನ್ನ ಹಾಕ್ತ್ಯಾ ಬ್ಯಾರಲ್ನಾಗ, ಅದನ್ನ ಚಲೋ ನೀರು ಸುರಿತೀಯನ, ಅದು ಇದು ಮಾಡ್ತೀಯ?
ಅಯ್ಯ, ತೊಳ್ದೇನು ಎಲ್ಲ.
ತೊಳ್ದು ಮತ್ತೆ ಹಾಕ್ಯನ?
ಬ್ಯಾರಲ್ ಎಷ್ಟು ಸ್ವಚ್ಛಗೆ.
ಹೌದೇನಾ? ಬಾಯ್ ನೋಡೋಣ ಬರ್ರಿ ಫ್ರೆಂಡ್ಸ್.
ಹಾಕಾಕತ್ತೀನಿ ಎಲ್ಲ ನೀರು.
ಫ್ರೆಂಡ್ಸ್, ನೋಡೋಣ ಬರ್ರಿ.
ಅಂದೇನು ನೋಡು.
ಸ್ವಚ್ಛಗ್ಯಾವಲ್ಲ ಮಮ್ಮಿ, ಭಾಳ ಸ್ವಚ್ಛ ನೋಡ.
ಮತ್ತೆ ಎಷ್ಟು ಕ್ಲೀನ್ ಆಗ್ಯಾವ.
ಕ್ಲೀನ್ ಇರ್ಬೇಕು ನೀರು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲಾರ್ದು ಟೀ ಕಾಫಿ ಐತೆ ಅಂತ ಅನ್ಕೊಂತೇನೆ ನೋಡ್ರಪ್ಪ. ನಮ್ದು ಆತ್ರಿ. ಇವಾಗ ನಾವೆಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರೆ ತಮ್ಮನ್ನಾಗ ಮತ್ತು ಸಾನಿಯಾಗ ಕರ್ಕೊಂಡು ಸ್ಕೂಲ್ ಹೊಂಟಿ. ಇವರಿಬ್ಬರು ಜಗಳ ನೋಡ್ರಿ ಇಲ್ಲ ರೋಡ್ ಒಳಗನ ಚಲೋ ಮಾಡ್ಕೊಂಡ್ಬಿಡ್ತಾರ್ರಿ ಇವ್ರು. ಎದೆದ್ರ ಸಂಬಂಧಾರ ಬಿಡು ತಮ್ಮನ್ನ, ಎದಕ್ಕೆ ಹೊಡಕತ್ತಿ ನೀನು ತಮ್ಮನ್ನ?
ನನಗೆ ಗಲ್ಲ ಗಲ್ಲ ಕೊಡಾತಲಕ್ಕೆ.
ಯಾಕೆ ಸಾನಿಯಾ?
ಗಲ್ಲೇ ಕುಡಿದ್ರೆ ಎಷ್ಟು ಚಲೋ ಅನಿಸ್ತೈತಿ.
ಬಾ, ಲಘು ಲಘು ಬಾ.
ನೋಡಿದ್ರು ಅಂತ ನಂಗೆ ಭಾಳ ಚಲೋ ಅನಿಸ್ತೈತಿ ಅದಕ್ಕೆ.
ಭಾಳ ಚಲೋ ಅನಿಸ್ತತಿ.
ನೋಡ, ಈಕಿಗೆ ನಾನು ಹೊಡಿತೇನೆ.
ಸುಮ್ ಬರ್ರಿ, ಸುಮ್ಮ ಲಘು ಲಘು ಬರ್ರಿ. ಮತ್ತೆ ನೋಡಲ್ಲ ಮಳೆ ಮಾಡಾತ. ಛತ್ರಿ ತೊಗೊಂಬಂದಿಲ್ಲ ನೀವು? ನೀನು ತಮ್ಮನ್ನ?
ನಾನು ತಮ್ಮಂದಿಲ್ಲ.
ಹ್ಞೂ, ಚಲೋ ಆತ್ ಬಿಡು. ಬರ ಮುಂದೆ ತೋರ್ಸ್ಕೊಂತ ಬರುವಂತ್ರಿ.
ನಾನು ತಗೊಂಡ್ ಬಂದೆ ಮನೆ.
ತೊಗೊಂಬಂದೆ. ಮಳೆ ಬರಾಕತ್ತ ತಮ್ಮನ್ನ, ತೊಗೊಂಬರ್ತೀನಿ ತಗ ನಿನ್ನ ಕರ್ಯಾಕ ಬರೋತ್ನಾಗ. ಹಾಂ.
ನನ್ನ ಕರಾಗ ಬಾ ನೀನು.
ಹಾಂ.
ಹಂಗ ತಮ್ಮಂದಿರ.
ಈಕಿಗೆ ಇನ್ಮೇಲೆ ಕರ್ಯಾಕ ಬರೋದಿಲ್ಲ, ಕರ್ಯಾಕು ಬರೋದಿಲ್ಲ, ಬಿಡಾಕು ಬರೋದಿಲ್ಲ.
ಈಗ ನೋಡ್ರಿ, ಮೊಹರಂ ಬಂತಲ್ರಿ, ದರ್ಗಾ ಎಲ್ಲ ಪೇಂಟಿಂಗ್ ಮಾಡ್ಯಾರ್ರಿ. ಆಮೇಲೆ ಬಿ ಫಾತಿಮಾರಿಗೆ ತೊಳ್ಯಾಕ ತೊಗೊಂಡು ಹೋಗ್ಯಾರ್ರಿ. ಗುದ್ಲಿ ಹಾಕಿದ್ಮೇಲೆ ಮತ್ತು 5 ದಿನಕ್ಕೆ ತೊಗೊಂಬರ್ತಾರೆ. ನೋಡ್ರಿ, ಇಲ್ಲೆಲ್ಲ ದರ್ಗಾದ ಪೇಂಟಿಂಗ್ ಎಲ್ಲ ನಡ್ದೈತ್ರಿ. ಹೌದೇನ್ರಿ? ಮೊಹರಂ ಬಂತಲ್ರಿ, ಹಂಗಾಗಿ ಎಲ್ಲ ಪೇಂಟಿಂಗ್ ಮಾಡ್ಯಾರ ನೋಡ್ರಿ ಇಲ್ಲೆಲ್ಲ. ಹೌದ್ರಿ, ಇದನ್ನು ಪೇಂಟಿಂಗ್ ಮಾಡ್ಯಾರ, ಒಳಗೂ ಪೇಂಟಿಂಗ್ ಮಾಡಕತ್ತಾರ್ರಿ. ಈಗ ನೋಡ್ರಿ, ನಾನಂತ್ರ ತಮ್ಮನ್ನಾರಿಗೆ ಸ್ಕೂಲಿಗೆ ಬಿಟ್ಟು ಬಂದೆ ರೀ. ತಮ್ಮನ್ನಾಗ ಮತ್ತು ಸಾನಿಯಾಗ ಇಬ್ರಿಗೂ ಕರ್ಕೊಂಡು ಹೋಗಿದ್ದೆ ರೀ. ಅವ್ರನ್ನ ಬಿಟ್ಟು ಈಗ ಮನೆಗೆ ಬಂದೆ ನಾನು. ಮನೆಗೆ ಬಂದು ಈಗ ಸ್ವಲ್ಪ ನಾಷ್ಟ ಮಾಡ್ಕೊಂಡು ತಿನ್ನೋದು ಏನಾದರೂ ಅವಲಕ್ಕಿ ಮಾಡಾಕತ್ತೇನೆ ರೀ. ಅಡುಗೆ ಅಂತೂ ಎಲ್ಲ ಐತ್ರಿ, ಆದರೂ ಬ್ಯಾಳೆ ಸಾರು ಮಾಡಾಕತ್ತೇನೆ ರೀ ಇಲ್ಲಿ. ಈಗ ಅವಲಕ್ಕಿ ಮಾಡ್ಕೊಂಡು ತಿಂದು ಬ್ಯಾಳೆ ಅಂತ ಕುದ್ಬಿಟ್ಟು ಆಮೇಲೆ ಸಾರು ಮಾಡ್ತೀನಿ ರೀ. ನೋಡಿರಿ, ನಾಷ್ಟ ಅಂತ ಮಾಡಿದ್ದೀರಿ ಈಗ ಅವಲಕ್ಕಿನ. ಆಮೇಲೆ ಸಾರು ಮಸ್ತ್ ಒಗ್ಗರಣೆ ಕೊಟ್ಬಿಟ್ಟೆ. ಮತ್ತು ಇಲ್ಲಿ ಬೀನ್ಸ್ ಈಗ ಹುರಿಯಾಕತ್ತೇನೆ ರೀ. ಇದ್ರದ ಪಲ್ಯ ಮಾಡಿದ್ರೆ ಆತು ಅಂತ ಹೇಳಿದ್ರಿ. ಯಾಕಂದ್ರೆ ಥಂಡಿ ಅಲ್ರಿ, ಇವು ಇಟ್ಬಿಟ್ವಿ ಅಂದ್ರೆ ಒಂದು ಹೊತ್ತಿ ಕೆಟ್ಟು ಬಿಡ್ತಾವ್ರಿ ಇವು. ಹಂಗಾಗಿ ಇವನ್ನ ಫಸ್ಟ್ ಪಲ್ಯ ಮಾಡ್ತೇನೆ ರೀ. ಇನ್ನು ಚೌಳಿಕಾಯಿ ಅವೆಲ್ಲ ಅದಾವೆ ರೀ. ಫಸ್ಟ್ ಇವನ್ನ ಬೀನ್ಸ್ ಮಾಡ್ತೇನೆ ರೀ. ಅವೇನು ತಡಿತಾವ್ರಿ ಚೌಳಿಕಾಯಿ, ಇವು ಬೀಳ್ಸ್ಕೊಂಡಂಗೆ ಆಗ್ಬಿಡ್ತಾವ್ರಿ ಮ್ಯಾಲೆ ರೀ ಥಂಡಿಗೆ. ಹಂಗಾಗಿ ಇವನ್ನ ಫಸ್ಟ್ ಪಲ್ಯ ಮಾಡಿ ಖಾಲಿ ಮಾಡ್ತೇನೆ ರೀ. ನೋಡಿರಿ, ಬೀನ್ಸ್ ಪಲ್ಯ ಅಂತ ರೆಡಿ ಆತ್ರಿ. ಬೀನ್ಸ್ ಪಲ್ಯಕ್ಕೆ ನಾನು ನೀರೇ ಹಾಕಿಲ್ಲ ರೀ, ಯಾಕಂದ್ರೆ ಎಣ್ಣೆ ಒಳಗನ ಮಸ್ತ್ ಹಂಗೆ ಹುರ್ಕೊಂಡ್ನಲ್ರಿ ಅವನ್ನ, ಮೆತ್ತಗಾಗ್ಯಾವ್ರಿ. ಅಷ್ಟು ಉಳ್ಳಾಗಡ್ಡೆ ಅವ್ನ ಹಾಕಿ ಅದ್ರೊಳಗೆ ಕೈ ಆಡೀನಿ ರೀ ನಾನು. ಈ ಥರ ಮಾಡಿದ್ರೆ ಮತ್ತಷ್ಟು ಟೇಸ್ಟ್ ಆಗ್ತದೆ. ಅದೇ ನೀರು ಹಾಕೋದ್ರಾಗ ಅಂದ್ರೆ ಕಚ್ಚ ಕಚ್ಚ ಅನ್ನಕತ್ ಬಿಡ್ತೈತೆ ರೀ. ಹಿಂಗೆ ಮಾಡಿದ್ರೆ ಭಾಳ ರುಚಿ ಆಗ್ತೈತೆ ರೀ.
ಇವು ಅಜ್ಜ ಇದಕ್ಕೆ ಹೋಗಿ ಬಂದ್ರನ್ರಿ APMCಗೆ, ಕೊತ್ತಂಬರಿ ತೊಗೊಂಬಂದ್ರನ್ರಿ. ಅಮ್ಮ ಕೊತ್ತಂಬರಿ ಕೊಟ್ಟಾರ. ಇದನ್ನು ಎಲ್ಲ ಬಡ್ಡೆ ಎಲ್ಲ ತೆಗೆದು ಸೋಸಿ ಸೋಸಿ ಇಟ್ಬಿಡ್ತೇನೆ ರೀ, ಚಲೋ ಇರ್ತೈತೆ ರೀ. ಇಲ್ಲಾಂದ್ರೆ ಮತ್ತೆ ಸ್ವಲ್ಪ ಮೊದ್ಲ ಕೊಳತಿರ್ತೈತೆ ರೀ ಬಡ್ಡ್ಯಾಗೆಲ್ಲ, ಮತ್ತೊಂದು ಸ್ವಲ್ಪ ಕೊಳತು ಬಿಡ್ತೈತೆ. ಇವತ್ತು ಮಳೆ ಕಡಿಮೆ ಐತೆ ಅಂದರೂ ಗಾಳಿ ಭಾಳ ಐತ್ರಿಪ್ಪ. ಯಾವ ಟೈಮ್ನಾಗ ಮಳೆ ಬರ್ತೈತೆ ಹೇಳಕ್ಕೆ ಬರಂಗಿಲ್ಲ ರೀ. ನಾನು ಇಲ್ಲಿ ಅರ್ವಿ ತೊಗೊಂಬಂದು ಹಾಕೀನಿ ರೀ ಒಣ. ನಿನ್ನೆಲ್ಲ ಒಗದು ಹಾಕಿದ್ನಲ್ಲ ರೀ, ನಿನ್ನೆ ಒಣ ಹಾಕಿದ್ದಿಲ್ಲ ರೀ ನಾನು. ಸ್ವಲ್ಪ ನೀರು ಇಳ್ಕಂದ್ರೆ ಅಲ್ಲೇ ಹಾಕೊಳಕ್ಕೆ ಬರ್ತೈತೆ ಬಿಡು ಮಳೆ ಬಂತಂದ್ರೆ ಅಂಥೇಳಿ ಅಲ್ಲೇ ಹಾಕಿದ್ದೆ ರೀ ನಾನು ತೊಳಗನ. ಈಗ ಸ್ವಲ್ಪ ನೀರೆಲ್ಲ ಇಳ್ಕೊಂಡವು, ಸ್ವಲ್ಪ ಹೊತ್ತು ಆರಿದ್ವು ಅಂದ್ರೆ ಸಾಕ್ರಿ, ಎಲ್ಲ ಒಣಗೋಗ್ಬಿಡ್ತಾವೆ. ಹಾಗಾಗಿ ಈಗ ನೋಡ್ರಿ ಇಲ್ಲಿ ತೊಗೊಂಬಂದು ಹಾಕೀನಿ. ಗಾಳಿ ಅಂತ ಸಿಕ್ಕಾಪಟ್ಟೆ ಗಾಳಿ ಬಿಟ್ಟತ್ರಿ ನೋಡ್ರಿ. ಎಷ್ಟು ಗಾಳಿ ಬಿಟ್ಟತಿ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಗಾಳಿ ಬಿಟ್ಬಿಟ್ಟತ್ರಿ ಇವತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತೊಗೊಂಡು ಹೋಗ್ತೀನಿ ರೀ ಎಲ್ಲ ಅರಿವಿ ಅಂದ್ರೆ ಅಲ್ಲಿ ಮಟ್ಟ ಅಂದ್ರೆ ಅವು ಒಣಗೇ ಬಿಡ್ತಾವ್ರಿ ಎಲ್ಲ ರೀ.
ಹಾಂ.
ಮಳೆ ಅಂತ ಸಿಕ್ಕಾಪಟ್ಟೆ ಐತ್ರಿ, ಕ್ಲೈಮೇಟ್ ಎಲ್ಲ ಕೋಲ್ಡ್ ಮಸ್ತ್ ಐತ್ರಿ ಈಗ.
ಫುಲ್ ಕೋಲ್ಡ್ ಕೋಲ್ಡ್ ಆಗ್ಬಿಟ್ಟೈತೆ ಕ್ಲೈಮೇಟ್ ಎಲ್ಲ.
ಆಮೇಲೆ ಈಗ ಎಲ್ಲ ಕಡೆನೂ ಹೊಳಿ ಮಸ್ತ್ ತುಂಬ್ಯಾವ್ರಿ. ಮೊನ್ನೆ ನಮ್ಮ ಗನಿ ಇದಕ್ಕೆ ಬಿಟ್ಟಿದ್ದಾರೆ ಏನ್ರಿ, ವಾಟ್ಸಪ್ ವಿಡಿಯೋ ಬಿಟ್ಟಿದ್ದಾರೆ, ಅದು ಚಿಂಟ್ಲೂರು ಹೊಳಿ ಎಲ್ಲ ಮಸ್ತ್ ತುಂಬೈತಿ ಅಂತಂದು ಹೇಳಿ.
ವಾಟ್ಸಪ್ ಮಾಡಿದ್ನಲ್ಲ ನಿನಗೆ? ಹ್ಞೂ.
ಹೋಗೋನೇನ್ರಿ?
ಹೊಳಿ ಗಿಳಿ ಎಲ್ಲಿ ಬ್ಯಾಡ ಈಗ.
ಯಾಕ್ರಿ?
ಈಗ
ಈಗ ನೋಡಕ್ ಚಂದ ಇರ್ತಾವ್ರಿ, ಎಲ್ಲ ಹೊಳಿ ತುಂಬಿರ್ತಾವು.
ಚಂದ ಇರ್ತಾವ ಕರೆ, ಅಷ್ಟ ಡೇಂಜರ್ ಇರ್ತಾವು.
ಹ್ಞೂ.
ಏನ ಈಗ ಹೆಚ್ಚಿಗೆ ಮಂದಿ ಟೂರ್ ಹೋಗ್ತಾರೆ, ಮಳೆಗಾಲದಾಗ ಟೂರ್ ಹೋಗ್ಬೇಕು, ಜೋಗ ಜಲಪಾತ, ಹೊಳಿ ನದಿ ಗಿದ್ದಿ ನೋಡ್ಬೇಕಂತಾರೆ.
ಹಾಂ ಹಾಂ ರೀ.
ಅದು ಭಾಳ ಅಂದ್ರೆ ಭಾಳ ಡೇಂಜರ್. ಯಾಕಂತ ಹೇಳಿದ್ರೆ ನೋಡಿ, ಈಗಾಗ ಅದು 2 ದಿನ ಆತು, ಒಂದು ದಿನ ಆತು ಗೊತ್ತಿಲ್ಲ.
ಏನ್ರಿ?
ಲೂನಾವಾಲ ಅಂತೇಳಿ ಅದು ಊರಿನ ಹೆಸರು. ಅದು ಲೂನಾವಾಲ ಅಂತೇಳಿ ಊರಿನ ಹೆಸರು ಐತೋ ಏನು ನದಿ ಹೆಸರು ಐತೋ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ.
ಆ ನದಿ ಒಳಗೆ, ಅದು ನದಿ ಅಂತಾರ ಹೊಳಿ ಅಂತಾರ ಅದಕ್ಕೆ?
ಹೊಳಿ ಹೊಳಿ.
ಹೊಳೆ ಅಂತಾರಲ್ಲ.
ಹ್ಞೂ
ಆ ಹೊಳೆ ಒಳಗೆ ಒಂದ ಕುಟುಂಬದಾರ ನಾಲ್ಕು ಮಂದಿ ಏನೋ ಸತ್ತಾರಂತೆ.
ಹ್ಞೂ. ಅಯ್ಯೋ ಅಯ್ಯೋ.
ಒಬ್ಬ ಹುಡುಗ ನಾಪತ್ತೆ. ಅದ್ರಾಗ ಇಬ್ರು ಈಶಾಡ್ರ, ಈಶಾಡಿ ಹೊರಗೆ ಬಂದಾರೆ.
ಹೆಂಗ ಹೆಂಗ್ ಹೋಗ್ಯಾರ್ರಿ ಅವ್ರ?
ಅವ್ರೇನೈತಿ, ಫಸ್ಟ್ಗೆ ಅವ್ರು ಫೋಟೋ ಶೂಟ್ ಮಾಡಕ್ಕಂತ ಹೋಗ್ಯಾರ ಅಲ್ಲಿ.
ಹಾಂ, ಆ ಹೊಳಿ ಒಳಗ ನಿಂತ್ಕೊಂಡ.
ಅವ್ರು ಹಾಂ, ಕಲ್ಲ ಮ್ಯಾಗ ನಿಂತಾಗ ಸ್ವಲ್ಪ ನೀರ್ದಾವು, ಸ್ವಲ್ಪ ಅಂದ್ರೇನು ಆರಾಮ್ ಅಡ್ಡಾಡ್ಬೋದ, ಬರ್ಬೋದ.
ಹಾಂ ಹಾಂ ಹಾಂ.
ಅದು ಹೆಂಗೆಂಗೆ ನೀರು ತುಂಬ್ಕೊತ ಬಂದೈತಲ್ಲ, ಅವ್ರಿಗೆ ಗೊತ್ತಾಗಿಲ್ಲ.
ಅಯ್ಯೋ ಅಯ್ಯೋ.
10 ನಿಮಿಷನ್ಯಾಗ ಅಂತ ಹೇಳಿದ್ರೆ ಎಂಥ ಒಂದು ದುರಂತ ನಡೀತ ಅಂತ ಹೇಳಿದ್ರೆ, ಅದ ನೋಡಿದ ನಾನು ನೋಡಿದ್ನಲ್ಲ, ಮೈ ಜುಮ್ ಅಂತ ಹೋಗಂತೂ.
ಪಾಪ.
ಹಿಂಗ ನಿಂತಾರ ಪಾಪ, ಒಂದ ಕುಟುಂಬದಾರ ಹಿಂಗ ನಿಂತಾರ ಕಲ್ಲಿನ್ಯಾಗ.
ಎಷ್ಟೈತೆ ಅದೃಷ್ಟ.
ಅವ್ರಿಗೆ ಉಳ್ಸಾಕ ಭಾಳ ಮಂದಿ ಭಾಳಷ್ಟು ಪ್ರಯತ್ನ ಪಟ್ರೆ, ಆದ್ರೆ ನೀರಿನ ಪ್ರಭಾವ ಆಯ್ತಲ್ಲ, ಅವ್ರಿಗೆ ಕೊಚ್ಕೊಂಡು ಹೋತ.
ಪಾಪ. ಹಿಂಗೆಲ್ಲ ಕೇಳಿದ ಕುಳಿಗಂದ್ರ ಎಲ್ಲಿ ಬೇಡ ಬೇಡ ಬಿಡಪ್ಪ ಹೋಗೋದು ಅನ್ನಿಸ್ಬಿಡ್ತೈತ್ರಿಪ್ಪ. ಫ್ರೆಂಡ್ಸ ನೋಡ್ರಿ, ನೀವು ಯಾರು ಎಲ್ಲಿ ಇವಾಗ ಹೊಳಿ ಕಡೆ ಅದೆಲ್ಲ ಹೋಗ್ಬೇಕಂತ ಹೇಳಿದ್ರೆ ಭಾಳ ಕೇರ್ಫುಲ್ಲಾಗಿ ಇರ್ರಿಪ್ಪ. ಯಾಕಂದ್ರೆ ಕಾಲು ಜಾರಿ ಯಾವ ಸಮಯದಾಗ ಏನಾಕತ್ ಹೇಳಕ್ ಬರಂಗಿಲ್ಲ ನೋಡ್ರಿ ಹೊಳ್ಯಾಗ.
ದಯವಿಟ್ಟು ಹೇಳ್ತೀವ್ರಿ, ನಮ್ಮ ಫ್ಯಾಮ್ಲಿಗೆ ಕಾಪಾಡ್ಕೋ ಜವಾಬ್ದಾರಿ ನಮ್ದು.
ಹ್ಞೂ. ನಮ್ಮ ಕೈಯಾಗ ಇರ್ತೈತ್ರಿ.
ನಾವು ಟೂರ್ ಆದ ಇದಂತ ಹೋಕ್ಕೇವಿ.
ಹಾಂ ರೀ.
ಹೋಗೋದು ತಪ್ಪಲ್ಲ, ಹೋದ ಮ್ಯಾಗಲ್ಲಿ ಜಾಗೃತಿ ಆಗಿರ್ಬೇಕಲ್ಲಿ.
ಹೌದು ಹೌದು ರೀ.
ಹುಡುಗರು ಅದನ್ನ ಮಾಡೋದು ಇದನ್ನ ಮಾಡೋದಿರ್ತಾರೆ.
ಸ್ವಿಮ್ಮಿಂಗ್ ಮಾಡೋಣ ಅಂತಾರ, ಜಳಕ ಮಾಡೋಣ ಅಂತಾರ.
ಅವ್ರು ಇವ್ರು ಬೇಡ, ನಮ್ಮ ಮನ್ಯಾಗ ಹುಡುಗರು ಹಂಗೇನ್ರ ನಾವು ಹೋದೇವು ಅಂತ ಹೇಳಿದ್ರೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತಿರ್ತಾರೆ.
ಹಾಂ. ನಾವ ಮೊದ್ಲು ಹೋಗ್ತಿರ್ತೀವಿ ಹೊಳ್ಯಾಗ ನೀರು ನೋಡಿದ ಕುಳಿಗೆ ಅಂದ್ರ.
ಹಾಂ, ಅದಕ್ಕೆ ಇಲ್ಲ, ಇವು ಇದಂತೂ ನೋಡಿ ನನಗೆ
ಅದು ಇದೈತೇನ್ರಿ, ಸಣ್ಣ ವಿಡಿಯೋ ಕ್ಲಿಪ್ ಐತೇನ್ರಿ?
ಅದಕ್ಕೆ ಸೌಂದಲ್ಲ, ಅದ ಕ್ಲಿಪ್ ಕಳ್ಸ್ಯಾರ ನಮಗೆ, ಅದನ್ನು ಹಾಕುನ ಇದ್ರಾಗ ಹಾಕೇವಿ.
ಹಾಂ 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 ಅದನ್ನು ಹಾಕಂತಾರ್ರಿ. ಹ್ಞೂ
ದಯವಿಟ್ಟು ಹೇಳ್ತೇನ್ರಿಪ್ಪ, ಮಳೆಗಾಲ ಮುಗಿಯೋ ಮಟ ಯಾರು ಟ್ರಿಪ್ ಗಿಪ್ ಅಂತ ಹೋಗಬ್ಯಾಡ್ರಿ. ಹೋದ್ರು ದೇವಸ್ಥಾನ ಅಲ್ಲಿ ಹೋಗ್ರಿ.
ಹ್ಞೂ
ಈ ಹೊಳಿ, ಸಮುದ್ರ, ಇವು ನದಿ ಗಿದ್ದಿ ಅಂತ ದಯವಿಟ್ಟು ಹೋಗಾಕ ಹೋಗ್ಬ್ಯಾಡ್ರಿ.
ಒಂದೊಂದು ಕೆಲವೊಂದು ಹೆಂಗೆ ಹೋಗತ್ತೇನ್ರಿ, ನೀರು ಸ್ವಲ್ಪ ಅದಾವ ಅಂತಂದು ಹೇಳಿ ಹೋಗ್ತೀವಿ ರೀ ನಾವು. ಅದು ನೀರು ಯಾವ ಟೈಮ್ನಾಗ ಅದು ಬಿಡ್ತಾರೋ ಹೇಳಕ್ಕೆ ಬರಂಗಿಲ್ಲ ರೀ, ಬಂದು ಬಿಡ್ತೈತೆ ರೀ ಎಲ್ಲ ನೀರು ಕೊಚ್ಕೊಂಡು ಬಂದು ಬಿಡ್ತಾವೆ ಬಿಡ್ರಿ. ಅದು ಎಲ್ಲಿ ಗೊತ್ತೇನ್ರಿ, ಸಿಂಟ್ಲೂರು ನಾವು ಹೊಕ್ಕೇವಲ್ರಿ ಆ ಹೊಳೆಗೆ ಡ್ಯಾಮ, ಅವು ನೋಡಿದ್ರಿಲ್ರಿ ಕದ ತೆಗೆದ ಕೂಡ್ಲೆ ನೀರು ಹೆಂಗೆ ಬಂದ್ಬಿಡ್ತಾವ್ರಿ, ರೊಚ್ಚಿಗೆದ್ದು ಬರ್ತಾವ್ರಿಪ್ಪ ನೀರು.
ಈಗೇನ ಹ್ಞೂ ಹ್ಞೂ ಭಾಳ ಫೋರ್ಸ್ ಬರ್ತಾವು, ಭಾಳ ಅಂದ್ರೆ ಭಾಳ ಫೋರ್ಸ್ ಬರ್ತಾವೆ ನೀರು.
ನಾವು ನೋಡಿ ಒಂದ್ಸಲ ಹಿಂಗಾರಿ ನಾವು ನೀರಿಲ್ಲ ಅಂತಂದು ಹೋಗೀವ್ರಿ. ಆಮೇಲೆ ಒಂದೊಂದು ಒಂದೊಂದು ಅದನ್ನು ಕದ ತೆಗೆದು ತೆಗೆದು ಬಿಡಾಕತ್ಬಿಟ್ಟಾರ ನೀರು. ಹೆಂಗೆ ಬಂತು ಗೊತ್ತೇನ್ರಿ ನೀರು, ಯಪ್ಪ ನೋಡಿ ಕಣ್ಣೆಲ್ಲ ಇದಾದಂಗೆ ಆತು ಬಿಡ್ರಿ.
ಆಮ್ಯಾಗ ಇದು ಹೆಂಗೆ ಬರ್ತನೆ ಹೊಳಿ, ಈ ನದಿ ಗಿದ್ದಿ ಹೆಂಗಪ್ಪ ಅಂತ ಹೇಳಿದ್ರೆ, ಈಶಾಡಾಕ ಬರೋ ಸತ್ಯಕ್ಕೆ ಮನುಷ್ಯ ಸಾಯೋ ಚಾನ್ಸ್ ಇರ್ತೈತಿ ಏನ.
ಹ್ಞೂ ಹೌದು ಹೌದ್ರಿ, ನೀರು ಹೆಂಗಿರ್ತೈತೆ ಹೇಳಕ್ಕೆ ಬರಂಗಿಲ್ರಿಪ್ಪ.
ಹಿಂಗಾಗಿ ಆಮ್ಯಾಗ ಈಶಾಡಕ್ಕೆ ಬರ್ಲಿಲ್ಲಪ್ಪ ಅಂತೂ ಅವ್ರದ್ದು ಜೀವನ ಮುಗ್ದಂಗೆ.
ಹ್ಞೂ
ಪಾಪ ಹಿಂಗೆ ನಿಂತಾರ ಅವ್ರು ಎಲ್ಲರೂ ಹಿಡ್ಕೊಂಡಂಗೆ.
ನೋಡ್ರಿಪ್ಪ ಪಾಪ.
ಆ ನೀರಿನ ರಭಸಕ್ಕೈತಲ್ಲ, ಕೊಚ್ಕೊಂಡು ಹೋದ್ರೆ.
कोई नहीं, बहुत तकलीफ होगी।
ಆಯ್ತಾ?